ಬಿಗ್ ಬಾಸ್ ಕನ್ನಡ ಸೀಸನ್ 12 ಎಲ್ಲ ಸೀಸನ್ ಅಂತೆ ಅಲ್ಲ. ಈ ಸೀಸನ್ನಲ್ಲಿ ಹಲವಾರು ಟ್ವಿಸ್ಟ್, ಶಾಕಿಂಗ್ ಎಲಿಮಿನೇಷನ್, ಸ್ಪರ್ಧಿಗಳ re entry, wild card entry, mass elimination, ಹೀಗೆ ಹತ್ತು ಹಲವು ಟ್ವಿಸ್ಟ್ಗಳನ್ನ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಹಾಗೂ ವೀಕ್ಷಕರಿಗೂ ಕೊಡುತ್ತಾ ಇದ್ದಾರೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಮೆಗಾ ಟ್ವಿಸ್ಟ್ ಅನ್ನು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಇಟ್ಟಿದ್ದಾರೆ. ಪ್ರತಿ ಸೀಸನ್ ನಲ್ಲೂ ಅಂತ್ಯದಲ್ಲಿ ಫಿನಾಲೆ ನಡೆದರೆ ಇದೇ ಮೊದಲ ಬಾರಿಗೆ ಮಿಡ್ ವೀಕ್ ಫಿನಾಲೆ ನಡೆಯಲಿದೆ. ಈ ಬಾರಿ ಸಂಖ್ಯೆಯ ಸ್ಪರ್ಧಿಗಳು ಎಲಿಮಿನೇಷನ್ ಆಗುವ ಹೆಚ್ಚಿನ ಮಟ್ಟದಲ್ಲಿ ಇದೆ. ಜೊತೆಗೆ ಹೊಸ ಸ್ಪರ್ಧಿಗಳು WILD card entry ಮೂಲಕ ಕನ್ನಡ ಬಿಗ್ ಬಾಸ್ ಮನೆಗೆ ಕಾಲಿಡಲು ಸಜ್ಜಾಗಿದ್ದಾರೆ. ಇನ್ನ ಮಿಡ್ ಸೀಸನ್ ಫಿನಾಲೆಯಲ್ಲಿ ಗೆದ್ದ ಸ್ಪರ್ಧಿಗೆ ಬಹುಮಾನವೂ ಕೂಡ ಬಿಗ್ ಬಾಸ್ ತಂಡವು ಕೊಡಲಿದ್ದಾರೆ. ಹೌದು, ಆಗಸ್ಟ್ 18 ಹಾಗೂ 19ರಂದು ನಡೆಯುವ ಮಿಡ್ ವೀಕ್ ಫಿನಾಲೆಯಲ್ಲಿ ಹಲವಾರು ಟ್ವಿಸ್ಟ್ ಹಲವಾರು ಸ್ಪರ್ಧಿಗಳಿಗೆ ನೀಡಲು ಬಿಗ್ ಬಾಸ್ ರೆಡಿಯಾಗಿದ್ದಾರೆ. ಹೌದು, ಈ ಬಾರಿ ಎರಡು ಫಿನಾಲೆ ನಡೆಯಲಿದ್ದು ಎರಡು ಸ್ಪರ್ಧಿಗಳು ವಿನ್ನರ್ ಆಗ್ತಾರೆ ಎನ್ನುವುದರ ಬಗ್ಗೆ ಈಗಾಗಲೇ ಕಿಚ್ಚ ಸುದೀಪ್ ಅವರು ಹೆಚ್ಚಿನ ಕಿಚ್ಚನ ಪಂಚಾಯಿತಿಯಲ್ಲಿ ಹಂಚಿಕೊಂಡಿದ್ದಾರೆ. ಪ್ರತಿ ಸೀಸನ್ನಲ್ಲೂ 50 ದಿನದ ನಂತರ ಮಿಡ್ ವೀಕ್ ಎಲಿಮಿನೇಷನ್ ನಡೆದರೆ ಈ ಸೀಸನ್ನಲ್ಲಿ ಮೂರನೇ ವಾರಕ್ಕೆ ಮಿಡ್ ವೀಕ್ ಎಲಿಮಿನೇಷನ್ ನಡೆದು ಎರಡು ಟಾಪ್ ಸ್ಪರ್ಧಿಗಳು ಈಗಾಗಲೇ ಮನೆಯಿಂದ ಆಚೆ ನಡೆದಿದ್ದಾರೆ. ಹೌದು, ಮಂಜುಶ್ರೀ ಹಾಗೂ ಡಾಗ್ ಸತೀಶ್ ಅವರು ಈಗಾಗಲೇ ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಬಂದಿದ್ದು, ಇನ್ನ ಉಳಿದ ಸ್ಪರ್ಧಿಗಳು ಮಿಡ್ ವೀಕ್ ಫಿನಾಲೆಗೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಈ ಬಾರಿಯ ಮಿಡ್ ಸೀಸನ್ ಫಿನಾಲೆಯಲ್ಲಿ ಮಾಸ್ ಎಲಿಮಿನೇಷನ್ ನಡೆಯಲಿದೆ. ಮನೆಯಲ್ಲಿಂದ 4 ಸ್ಪರ್ಧಿಗಳು ಹೋಗಬಹುದು ಎಂದು ತಿಳಿದು ಬಂದಿದೆ. ಇನ್ನ WILD card ಎಂಟ್ರಿಯ ಮೂಲಕ 5ರಿಂದ 6 ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಕಾಲಿಡುತ್ತಾರೆ ಎನ್ನುವ ಮಾಹಿತಿ ಕೂಡ ತಿಳಿದು ಬಂದಿದೆ. ಈ ಒಂದು ಫಿನಾಲೆಯಲ್ಲಿ ಒಬ್ಬ ಸ್ಪರ್ಧಿ ವಿಜೇತನಾಗಿ ಆ ಒಂದು ಸ್ಪರ್ಧಿಗೆ ಬಿಗ್ ಬಾಸ್ ತಂಡವು ಬಹುಮಾನವನ್ನು ಕೊಡಲಿದ್ದಾರೆ. ಇನ್ನ ಈ ಒಂದು ಮಿಡ್ ಸೀಸನ್ ಫಿನಾಲೆಯಲ್ಲಿ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗ್ತಾರೆ, ಯಾವ ಸ್ಪರ್ಧಿಗಳು ಮೂಲಕ ಮನೆಗೆ ಬರ್ತಾರೆ ಎನ್ನುವ ವಿಚಾರವನ್ನು ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ.